ಅಕ್ಕಿಲೇನಾದರೂ ಜೀರುಂಡೆ ಹುಳಗಳು ಬಂದರೆ ನಿಮಿಷದಲ್ಲಿ ಓಡಿ ಹೋಗುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರು ತಿಳಿದಿರಲೇಬೇಕಾದ ಕೆಲವೊಂದು ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಎಕ್ಸ್ಪೈರಿ ಆಗಿರೋ ಮಾತ್ರೆಗಳನ್ನು ತೊಗೊಂಡಿದ್ದೀನಿ ನೋಡಿ. ಇಷ್ಟು ಮಾತ್ರೆಗಳು, ಎಲ್ಲ ಥರದ ಮಾತ್ರೆಗಳಲ್ಲಿ ಒಂದೊಂದೊಂದೊಂದೊಂದೊಂದು ಎರಡೆರಡು ಈ ಥರ ಇದೆ. ಎಲ್ಲವನ್ನು ನಾವಿವಾಗ ಬಿಡಿಸಿಟ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮ್ಮನೇಲಿ ಕತ್ರಿ ಹರ್ತಿಲ್ಲ ಅಂದರೆ ಈ ರೀತಿ ಮಾಡಿ ಮಾತ್ರೆಗಳ ಕವರನ್ನು ಒಂದು ಐದಾರು ಸಲ ಚೆನ್ನಾಗಿ ಈ ಥರ ಕಟ್ ಮಾಡ್ತಾಯಿರಿ ನೋಡಿ. ಈ ಥರ ಕಟ್ ಮಾಡ್ತಾ ಮಾಡ್ತಾ ಕತ್ರಿಗಳು ಚೆನ್ನಾಗಿ ಶಾರ್ಪ್ ಆಗುತ್ತವೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮಾತ್ರೆಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಏಳೆಂಟು ಥರದ ಮಾತ್ರೆಗಳಿದೆ, ಎಲ್ಲವನ್ನು ನೀಟಾಗಿ ಬಿಡಿಸ್ಕೊಳ್ಳೋಣ. ನಾವು ಕಸದ ಬುಟ್ಟಿಗೆ ಹಾಕ್ಬಿಡ್ತೀವಿ ನೋಡಿ ಮಾತ್ರೆಗಳನ್ನು. ಅಂಥ ಮಾತ್ರೆಗಳನ್ನು ನೋಡಿ ಈ ಥರ ತೆಗೆದು ಒಂದು ಹದಿನೈದು ದಿವಸ ಆಗುವಷ್ಟು ಒಂದು ಲಿಕ್ವಿಡ್ ಮಾಡ್ಕೋಬೋದು. ನಾ ಪುಡಿ ಮಾಡಿ ನೀರು ತುಂಬಿರೋ ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಲಿಕ್ವಿಡ್ ರೆಡಿ ಆಯಿತು. ಇದನ್ನು ನಿಮ್ಮ ಹತ್ರ ಯಾವ್ದಾದ್ರು ಸ್ಪ್ರೈ ಬಾಟಲ್ ಇದ್ದರೆ ಅಥವಾ ಜ್ಯೂಸ್ ಬಾಟಲನ್ನು ಇದೇ ಥರ ಹೋಲ್ಸೆಲ್ಲ ಮಾಡಿ ನೋಡಿ. ನಿಮ್ಮನೇಲಿ ಪಾಟ್ಗಳು ಅಥವಾ ಮನಿ ಪ್ಲ್ಯಾಂಟ್ಗಳಾಗಿರ್ಬೋದು, ಗಿಡಗಳು ಹುಳ ತಿಂದಿರುತ್ತವೆ ನೋಡಿ, ಎಲೆಗಳೆಲ್ಲ ಒಂಥರ ಆಗಿರುತ್ತೆ. ಅಂಥ ಎಲೆಗಳಿಗೆ ರಾಮಬಾಣದ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಡೈಲಿ ಒನ್ ಟೈಮ್ ಈ ಥರ ಸ್ಪ್ರೈ ಮಾಡ್ತಾ ಇರೋದ್ರಿಂದ ನಮಗೆ ಗಿಡಗಳಿರೋ ಗಿಡಗಳೊಂಥರ ಹುಳ ತಿಂದಿದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ವೇಸ್ಟ್ ಮಾತ್ರೆಗಳನ್ನೆಲ್ಲ ಬಿಸಾಕಬೇಡಿ, ಈ ಥರ ಲಿಕ್ವಿಡ್ ಮಾಡಿ ಮಾಡಿ ಇಟ್ಕೊಳ್ಳಿ. ಒಂದು ಹದಿನೈದು ದಿವಸಕ್ಕಾಗುವಷ್ಟು ನಮಗೆ ಈ ಲಿಕ್ವಿಡ್ ಸಿಗುತ್ತೆ. ಇನ್ಮೇಲೆ ಗಿಡಗಳಿಗೆ ಎಲೆಗಳ ಮೇಲೆ ಹುಳಗಳು ಬಂತು, ಕೆಂಪಾಗಿದೆ ಎಲೆಗಳು ಅಂದರೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಈ ಥರ ಎಕ್ಸ್ಪೈರಿ ಮಾತ್ರೆಗಳೇನಾದರೂ ಇದ್ದರೆ ಲಿಕ್ವಿಡ್ ಮಾಡಿ ಹಾಕಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಅಡುಗೆ ಮಾಡೋ ಸಮಯದಲ್ಲಿ ಏನಾದರೂ ಬೆಂಕಿ ತಗಲಿದಾಗ ಅಥವಾ ಕುಕ್ಕರ್ ಬಿಸಿ ಏನಾದರೂ ತಗಲಿದಾಗ ಈ ಥರ ಕೆಂಪು ಕಲರ್ ರ್ಯಾಷಸ್ ಬರುತ್ತೆ ನೋಡಿ. ತಕ್ಷಣದಲ್ಲಿ ನಾವು ಏನಾದರೂ ಎಣ್ಣೆ ಹಚ್ತೀವಿ ನೋಡಿ, ಅದ್ರ ಬದಲು ನೋಡಿ ನಿಮ್ಮ ಹತ್ರ ಯಾವುದು ಪೇಸ್ಟ್ ಇದೆ, ವೈಟ್ ಪೇಸ್ಟ್, ರೆಡ್ ಪೇಸ್ಟ್ ಯಾವುದಿದೆ, ಕೋಲ್ಗೇಟ್ ಪೇಸ್ಟನ್ನು ನೀವು ಇದ್ರ ಮೇಲೆ ಹಾಕ್ಬೋದು. ತಣ್ಣಗಾಗುತ್ತೆ ಮತ್ತು ಇದು ಬೇಗ ವಾಸಿಯಾಗುತ್ತೆ, ನಿಮಗೆ ಬೊಬ್ಬೆ ಕೂಡ ಬರಲ್ಲ. ತುಂಬ ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಸುಟ್ಟಾಗ ನಮಗೆ ತಲೆ ಹೊಳೆಯಲ್ಲ ನೋಡಿ, ಬರ್ನಲ್ಲೇ ಬೇಕಾಗುತ್ತೆ ಅಂತ ಹಾಗೆ ಬಿಟ್ಬಿಡ್ತೀವಿ, ಬೊಬ್ಬೆಗಳು ಬಂದ್ಬಿಡುತ್ತೆ ನೋಡಿ. ಆ ಸಮಯದಲ್ಲಿ ಕೋಲ್ಗೇಟ್ ಪೇಸ್ಟನ್ನು ಹಚ್ಚಿ ಆರಾಮಾಗಿ ವಾಸಿಯಾಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಗ್ಯಾಸ್ ಸಿಲಿಂಡರ್, ನಾವು ಮನೆಯಲ್ಲಿ ಗ್ಯಾಸ್ ಹಾಕ್ಕೊಳ್ಳುವಾಗ ಗ್ಯಾಸ್ ಸಿಲಿಂಡರ್ ಖಾಲಿಯಾಗಿರುತ್ತೆ ನೋಡಿ. ಅಂಥ ಸಮಯದಲ್ಲಿ ನಾವು ಒಬ್ಬೊಬ್ಬರ ಮನೆಯಲ್ಲಿ ಗ್ಯಾಸ್ ಸ್ಟ್ಯಾಂಡ್ ಇರುತ್ತೆ, ಒಬ್ಬೊಬ್ಬರ ಮನೇಲಿ ಇರಲ್ಲ. ಏನು ಮಾಡಬೇಕು ಅಂದರೆ ಮ್ಯಾಟ್ಗಳನ್ನು ಹಾಕ್ಬೋದು. ಇಲ್ಲಾಂದರೆ ಈ ನೆಲೆಗಳ ರ್ಯಾಷಸ್ ಆಗಿಬಿಡುತ್ತೆ ಎಳ್ಕೊಂಡು ಹೋಗುವಾಗ. ಭಾರ ಇರೋ ಗ್ಯಾಸನ್ನು ನಾವು ಎತ್ತೋಕ್ಕಾಗಲ್ಲ ನೋಡಿ.
ಆವಾಗ ನೋಡಿ, ಈ ಥರ ಕಾಟನ್ ಬ್ಯಾಗ್ ಏನಾದರೂ ನೀವು ಸಾಮಾನು ತರೋಕ್ಕೆ ಉಪಯೋಗಿಸುವ ಕಾಟನ್ ಬ್ಯಾಗ್ ಏನಾದರೂ ಇದ್ದರೆ ಇದ್ರ ಮುಖಾಂತರ ನೀವು ಎಳ್ಕೊಂಬರ್ಬೋದು. ನೆಲಕ್ಕೆ ಏನೂ ರ್ಯಾಷಸ್ ಆಗಲ್ಲ. ಮತ್ತು ಇದೇ ಥರ ಚೀಲಗಳು, ಕಾಟನ್ ಚೀಲಗಳಾಗಿರ್ಬೋದು, ಹಾಗೆ ದಪ್ಪವಾಗಿರೋ ಕವರ್ ಆಗಿರ್ಬೋದು, ಕೆಳಗಡೆ ಭಾಗದಲ್ಲಿ ಹಾಕಿಟ್ರೆ ತುಕ್ಕು ಕೂಡ ನೆಲದಲ್ಲಿ ತುಕ್ಕು ಕೂಡ ಹಿಡಿಯಲ್ಲ. ನಾನಿಲ್ಲಿ ವ್ಯಾಸಲಿನ್ ತೊಗೊಂಡಿದ್ದೀನಿ ನೋಡಿ. ಹಳೇ ಗ್ಯಾಸ್, ಒಂದೊಂದು ಸಲ ಹೊಸದಾಗಿರೋ ಗ್ಯಾಸ್ ಬರುತ್ತೆ, ಯಾವ್ಯಾವ ಥರ ಗ್ಯಾಸ್ಗಳನ್ನು ತಂದು ಕೊಡ್ತಾರೆ ಗೊತ್ತಾಗಲ್ಲ, ಹಳೇದಾಗಿರುತ್ತೆ, ಅದಂತೂ ತುಂಬ ತುಕ್ಕು ಹಿಡಿಯುತ್ತೆ ನೋಡಿ. ಅಂಥ ಸಮಯದಲ್ಲಿ ಎಲ್ಲೆಲ್ಲಿ ತುಕ್ಕು ಹಿಡಿದಿದೆಯೋ ಅಲ್ಲಲ್ಲಿ ಈ ವ್ಯಾಸಲಿನನ್ನು ನೀವು ಹಚ್ಕೊಳ್ಬೇಕು. ಈ ಥರ ವ್ಯಾಸಲಿನನ್ನು ಹಚ್ಕೊಳ್ಳೋದ್ರಿಂದ ತುಕ್ಕು ಹಿಡಿಯಲ್ಲ. ಮತ್ತು ಇವಾಗ ಇದನ್ನು ಓಪನ್ ಮಾಡಬೇಕಂದ್ರೆ ನೋಡಿ, ಕ್ಯಾಪ್ ಹಾಕ್ಬಿಟ್ಟು ಇಲ್ಲೊಂದು ತಂತಿ ಇರುತ್ತೆ, ತಂತಿ ಹಿಡಿದ್ಬಿಟ್ಟು ಚೆನ್ನಾಗಿ ಈ ಥರ ನಾವು ಪ ಎಳ್ಕೊಂಡಾಗ ಅದು ಪಟ್ಟನೆ ಓಪನ್ ಆಗುತ್ತೆ. ತೆಗೆಯುವಾಗ ಇದೊಂದು ಟ್ರಿಕ್ಕನ್ನು ಯೂಸ್ ಮಾಡಿದರೆ ಆರಾಮಾಗಿ ಇದನ್ನು ತೆಗಿಬೋದು. ಹಾಗೆ ಎಲ್ಲೆಲ್ಲಿ ಒಂಥರ ಹಳೇದಾಗಿ ಇರುತ್ತೆ ನೋಡಿ, ಅದು ಪೇಂಟ್ ಎಲ್ಲ ಉದುರುತ್ತಾ ಇರುತ್ತೆ, ಅಂಥ ಜಾಗದಲ್ಲಿ ಕೂಡ ವ್ಯಾಸಲಿನ್ನ ನಾವು ಹಚ್ಕೊಳ್ಳೋದ್ರಿಂದ ಆ ಒಂದು ಪೇಂಟ್ ಕೂಡ ಉದುರಲ್ಲ ಆ ಜಾಗದಲ್ಲಿ. ಕೆಳಗಡೆ ಭಾಗದಲ್ಲಿ ಕೂಡ ನೋಡಿ, ಅಲ್ಲಿ ತುಕ್ಕು ಜಾಸ್ತಿ ಹಿಡಿಯೋದ್ರಿಂದ ಅಲ್ಲಿ ಸ್ವಲ್ಪ ವ್ಯಾಸಲಿನ ಹಚ್ಕೊಂಡು ಒಂದು ಕಾಟನ್ ಚೀಲಗಳು ಅಥವಾ ಕವರ್ಗಳನ್ನು ಹಾಕಿ ಇಟ್ಟರೆ ಆ ಜಾಗದಲ್ಲಿ ಜಂಗು ಹಿಡಿಯಲ್ಲ ಮತ್ತು ನೆಲ ಕೂಡ ಚೆನ್ನಾಗಿರುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಟಿಪ್ಸ್ ಅಂತೂ ತುಂಬ ಯೂಸ್ಫುಲ್ಲು, ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಎರಡೆರಡು ಸೇರಿ ಜಾಯಿಂಟಲ್ಲಿ ಇದ್ದದನ್ನು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಈ ಚಾಕು ಸಹಾಯದಿಂದ ಒಂದೊಂದು ಹೋಲ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಓಪನ್ ಆಗಬೇಕು, ಸ್ಮೆಲ್ ಚೆನ್ನಾಗಿ ಬರಬೇಕು, ಆ ಥರ ಸ್ವಲ್ಪ ಓಪನ್ ಮಾಡ್ಕೋಬೇಕು ಚಾಕು ಸಹಾಯದಿಂದ. ನೋಡಿ, ಎಲ್ಲವನ್ನು ಇದೇ ಥರ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀಟಾಗಿ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ನನಗಿವಾಗ. ಈಗ ನಾನು ಲವಂಗ ತೊಗೊಂಡಿದ್ದೀನಿ. ಇದಕ್ಕೆ ಒಂದೊಂದು ಬೆಳ್ಳುಳ್ಳಿ ಸೆಟ್ಟಿಗೆ ಎರಡು ಮೂರು ಲವಂಗನ ಚುಚ್ಚಬೇಕು. ಆ ಕಡೆ ಒಂದು ಈ ಕಡೆ ಒಂದು ಚುಚ್ಕೊಳ್ಬೇಕು. ಇದು ಒಂದು ಪವರ್ಫುಲ್ ಟ್ರಿಕ್ ಅಂತಲೇ ಹೇಳ್ಬೋದು. ಎಷ್ಟೋ ಸಲ ಅಕ್ಕಿಗಳನ್ನು ಜಾಸ್ತಿ ತಂದಿರ್ತೀವಿ ನಾವು ರೇಷನ್ ತಂದಾಗ. ನಾವು ಅಕ್ಕಿ ಮುಗಿಯೋ ಟೈಮಲ್ಲಿ, ಇನ್ನೇನು ಮುಗೀತು ಅನ್ನೋ ಟೈಮಲ್ಲಿ ಕೆಲವೊಂದು ಓಡುಳಗಳು ಬರುತ್ತೆ ನೋಡಿ, ಜೀರುಂಡೆ ಹುಳ ಅಂತ ಹೇಳ್ತೀವಿ. ಆ ಹುಳಗಳು ಬಂದಾಗ ಅಕ್ಕಿಗೆ ಅದನ್ನು ಹೇಗೆ ನಾವು ತೆಗಿಬೇಕು ಅಂತ ಗೊತ್ತಾಗಲ್ಲ. ನಾವು ಅದಕ್ಕಿಂತ ಮೊದಲೇ ಈ ಕೆಲಸ ಮಾಡಿದರೆ ನಮಗೆ ಜೀರುಂಡೆ ಹುಳನೇ ಆಗಲ್ಲ. ಆ ರೀತಿ ಅಕ್ಕಿನ ನಾವು ಸೇಫ್ ಮಾಡ್ಬೋದು. ನಾನಿಲ್ಲಿ ನೋಡಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾವು ಹುಳಗಳೇ ಆಗಬಾರ್ದು ಅಂದರೆ ಈ ರೀತಿ ಮಾಡಬೇಕು. ಅಕಸ್ಮಾತಾಗಿ ಹುಳಗಳು ಆಗಿದ್ರೂ ಪರವಾಗಿಲ್ಲ, ಈ ಒಂದು ಬೆಳ್ಳುಳ್ಳಿ ಮತ್ತು ಲವಂಗನ ಹಾಕಿ ಒಳಗಡೆ ಇಟ್ಟರೆ ಒಳಗಡೆ ಇರೋ ಹುಳಗಳೆಲ್ಲ ಈ ಕಡೆ ಬರ್ತವೆ ಅದ್ರ ಸ್ಮೆಲ್ಲಿಗೆ. ಯಾಕಂದರೆ ಬೆಳ್ಳುಳ್ಳಿ ಸ್ಮೆಲ್ಲು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಹಾಗಾಗಿ ಅಕ್ಕಿಲಿ ಸೇರಿಕೊಂಡಿರೋ ಹುಳಗಳೆಲ್ಲ ಮೇಲೆ ಬಂದುಬಿಡ್ತವೆ. ಆವಾಗ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಅದಕ್ಕಿಂತ ಮೊದಲೇ ಈ ಕೆಲಸ ಮಾಡಿದರೆ.
ಅಕ್ಕಿಲಿ ಹುಳನೇ ಬರೆದಿರೋ ಥರ ನಾವು ಅಕ್ಕಿನ ಸೇಪ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.